ನಮಸ್ಕಾರ ಎಲ್ರಿಗೂ, welcome back to Harshapriya YouTube channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಎಸ್, ಇವತ್ತು ನಾನು ನಿಮಗೆ ಹೋಮ್ ಡೆಕೋರ್ ಕ್ಯಾಂಡಲನ್ನು ಬಳಸ್ಕೊಂಡು ಒಂದು ಫ್ಲವರ್ ಫ್ಲವರನ್ನು ಯಾವ ರೀತಿ ಮಾಡೋದು, ಆರ್ಟಿಫಿಷಿಯಲ್ ಫ್ಲವರ್ನ ಯಾವ ರೀತಿ ಮಾಡೋದು, ಯಾವ ರೀತಿ ಹೋಮ್ನ ಡೆಕೋರೇಟ್ ಮಾಡೋದು ಅನ್ನೋದಂತ ಸಿಂಪಲಾಗಿ ತೋರಿಸ್ಕೊಡ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೊ ಅಂದ್ಕೊತೀನಿ. ಆ್ಯಂಡ್ ಫುಲ್ ವಿಡಿಯೋನ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಯಾಕಂದರೆ ಸ್ಕಿಪ್ ಮಾಡಿದ್ರಿ ಅಂತಂದರೆ ನಾನು ಯಾವ ರೀತಿ ಮಾಡಿದ್ದೀನಿ ನಿಮ್ಗೆ ಗೊತ್ತಾಗಲ್ಲ. ಸೊ ಹಾಗಾಗಿ ಫುಲ್ ವಿಡಿಯೋನ ತಪ್ಪದೆ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಬನ್ನಿ. ಸೊ ನಾನಿದಕ್ಕೆ ಒಂದು ಚಿಕ್ಕದಾಗಿರುವಂತಹ ಪಾಟನ್ನು ಬಳಸಿದ್ದೀನಿ. ಸೊ ಆ ಪಾಟ್ನ ತೊಗೊಂಡ್ಬಿಟ್ಟು ಈ ರೀತಿಯಾಗಿರುವಂತಹ ಒಂದು ಹೋಮ್ ಡೆಕೋರ್ ಪಾಟನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಇದನ್ನು ಮಾಡ್ಕೊಳ್ಳೋಕೆ ನನಗೆ ಒಂದು ಚಿಕ್ಕದಾಗಿ ಪಾಟ್ ಬೇಕಾಯಿತು. ಆ ಪಾಟನ್ನು ನಾನು ಪೇಂಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ಅದ್ರ ಮೇಲ್ಗಡೆ ಒಂದು ಸ್ವಲ್ಪ ಡಿಸೈನ್ ಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ಒಂದು ಸ್ವಲ್ಪ ನಾನು ಡಿಸೈನ್ ಮಾಡ್ಕೊತಾ ಇದ್ದೀನಿ. ನೀವು ನಿಮಗೆ ಯಾವ ರೀತಿ ಪಾಟ್ ಅಂದರೆ ಚಿಕ್ಕ ಪಾಟ್ ಆಗಿರ್ಬೋದು, ದೊಡ್ಡ ಪಾಟ್, ನಿಮ್ಮ ಮನೆಯಲ್ಲಿ ಯಾವ ರೀತಿ ಪಾಟ್ಗಳು ಸಿಗುತ್ತೆ ಆ ಪಾಟ್ಗಳನ್ನು ಬಳಸ್ಕೊಂಡು ನೀವು ಹೋಮ್ ಡೆಕೋರ್ ಮಾಡ್ಕೊಬೋದು. ಇದು ತುಂಬ ಸಿಂಪಲ್ಲಾಗಿ ತುಂಬ ಎಲಿಗೆಂಟ್ ಆಗಿರುವಂತಹ flower. And usually first time ನಾನು ಕೂಡ ಇದನ್ನು ಟ್ರೈ ಮಾಡಿರೋದು. Because ಕ್ಯಾಂಡಲಿಂದ ಒಂದು ಫ್ಲವರ್ ಮಾಡೋಕ್ಕೆ ಬರುತ್ತೆ ಅಂತ ಐಡಿಯಾನೇ ಇರಲಿಲ್ಲ ನನಗೆ. ಸೊ ಎಸ್, ನಾನು ಹೀಗೆ ಒಂದು ವಿಡಿಯೋ ನೋಡಿದೆ, ಅದನ್ನು ಯಾಕೆ ಟ್ರೈ ಮಾಡಬಾರ್ದು ಅಂದರೆ ನನ್ನ ಒಂದು ವ್ಯೂವರ್ಸ್ಗೆ ನಾನು ಯಾಕೆ ಇದನ್ನು ತೋರಿಸ್ಬಾರ್ದು ಅಂತ ಅನ್ನಿಸ್ತು. ಸೊ ಹಾಗಾಗಿ ನಾನು ಇದನ್ನು ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ನಿಮಗೆ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಆ್ಯಂಡ್ ಎಸ್, ನೋಡಿ, ನನಗೆ ಬ್ರಷ್ ಸಿಗಲಿಲ್ಲ. ಸೊ ಹಾಗಾಗಿ ನಾನು ಏನಂತೀವಿ ಅದು, ಆ ಕಿವಿಗೆ ಹಾಕೋತಾರಲ್ವ, ಆ ಕಡ್ಡಿನ ತಗೊಂಡು ಅದರಿಂದ ನಾನು ಪೇಂಟನ್ನು ಮಾಡ್ತಾಯಿದ್ದೀನಿ. ಸೊ ಇರೋದ್ರಲ್ಲೇ ಅಡ್ಜಸ್ಟ್ ಮಾಡಿಕೊಂಡು ಮಾಡಬೇಕು, ಅದೇ ಅಲ್ವಾ ಏನಂತೀವಿ ಬುದ್ಧಿವಂತರ ಲಕ್ಷಣ. ಸೊ ಹಾಗಾಗಿ ನಿಮ್ಮ ಮನೆಯಲ್ಲಿ ಬ್ರಷ್ ಇತ್ತು ಅಂತಂದರೆ ಬ್ರಷ್ ಬಳಸ್ಕೊಂಡು ನೀಟಾಗಿ ನೀವು ಪೇಂಟನ್ನು ಮಾಡ್ಕೊಳ್ಳಿ. ನಾನು ಇರೋದ್ರಲ್ಲೇ ಮ್ಯಾನೇಜ್ ಮಾಡಿಕೊಂಡು ನನಗೆ ಬರೋ ಡಿಸೈನನ್ನು ಹಾಕ್ಕೊಂಡು ಸಿಂಪಲ್ಲಾಗಿ ಈ ಪಾಟ್ಗೆ ನಾನು ಡಿಸೈನನ್ನು ಮಾಡ್ಕೊತಾ ಇದ್ದೀನಿ. ನೋಡಿ, ಇದಕ್ಕೆ ನನಗೆ ಅಷ್ಟೊಂದು ಸಮಯ ಏನು ತೊಗೊಂಡಿಲ್ಲ, one hour and half hour ಸಮಯ ತೊಗೊಂಡೆ ಅಷ್ಟೇ. Because ಮಧ್ಯೆ ಒಂದು ಸ್ವಲ್ಪ ಕೆಲಸ ಇರೋದ್ರಿಂದ ಹೋಗಿ ಬಂದು ಹೋಗಿ ಬಂದು ಮಾಡ್ತಾಯಿದ್ದೆ. ಸೊ ಹಾಗಾಗಿ ಒನ್ ಆ್ಯಂಡ್ ಹಾಫ್ ಅವರ್ ಬೇಕಾಯಿತು ಅಷ್ಟೇ. ನೋಡಿ, ಕಲರು ಅಷ್ಟೇ ಮನೇಲಿರೋ ಕಲರ್ನೇ ಯೂಸ್ ಮಾಡಿಕೊಂಡು ಅದರಲ್ಲಿ ನಾನು ಮಾಡ್ತಾಯಿದ್ದೀನಿ. ಇದಕ್ಕೆ ಸಪ್ರೇಟಾಗಂತ ನಾನು ಏನೂ ತೊಗೊಂಬಂದಿಲ್ಲ. ಮನೇಲಿ ಯಾವ ಐಟಮ್ ಸಿಗುತ್ತೋ ಅದೇ ಐಟಮಿಂದ ನಾವೊಂದು ಸೂಪರ್ ಆಗಿರುವಂತಹ ಪಾಟನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಫಸ್ಟ್ ಡಿಸೈನ್ ಒಂದು ಸ್ವಲ್ಪ ಇದು ಆಗುತ್ತೆ ಅಂದರೆ ಲೈನಿಂಗ್ ಹೇರಾಪೇರಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಸೀಸ್ ಪೆನ್ಸಿಲಿಂದ ಕರೆಕ್ಟಾಗಿ ಲೈನಿಂಗ್ ಹಾಕ್ಕೊಂಡೆ. ಆಮೇಲೆ ಇದಕ್ಕೆ ನೀಟಾಗಿ ಈ ರೀತಿ ಪೇಂಟನ್ನು ಮಾಡಿಕೊಂಡೆ.
ಕಡ್ಡಿಯಿಂದ ಕೂಡ ತುಂಬ ಚೆನ್ನಾಗಿ ಪೇಂಟ್ ಅಂದರೆ ಕೂಡ್ತಾಯಿತ್ತು. ಸೊ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಾನು ಅಂದ್ಕೊಂಡಿದ್ದೆ ಎಲ್ಲಿ ಆ ಕಡೆ ಈ ಕಡೆ ಹೋಗ್ಬಿಟ್ಟು ಎಲ್ಲ ಇದು ಮಾಡಿದೆಲ್ಲ ವೇಸ್ಟ್ ಆಗುತ್ತೋ ಅಂತ ಅಂದ್ಕೊಂಡಿದ್ದೆ. ಬಟ್ ಏನೂ ವೇಸ್ಟ್ ಆಗಲಿಲ್ಲ, ತುಂಬ ನೀಟಾಗಿ ತುಂಬ ಚೆನ್ನಾಗಿ ಬಂತು. ನನಗಂತೂ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆ್ಯಂಡ್ ನಿಮಗೆ ಈ ಪಾಟ್ ಪೇಂಟಿಂಗ್ ಎಷ್ಟು ಇಷ್ಟ ಆಯಿತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಆ್ಯಂಡ್ ಎಸ್, ನಾನು ಹೇಳಿದ್ನಲ್ವ ಇರೋದ್ರಲ್ಲೇ ಡಿಸೈನ್ ಮಾಡ್ತಾಯಿದ್ದೀನಿ ಅಂತ. ಸ್ವಲ್ಪ ಮಾರ್ಕರ್ ಇತ್ತು, ಸೊ ಹಾಗಾಗಿ ಮಾರ್ಕರ್ನ ಒಂದೆರಡು ಡಿಸೈನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾರ್ಕರ್ ಸ್ಕೆಚ್ ಪೆನ್ ಯೂಸ್ ಮಾಡಿಕೊಂಡು ಒಂದೆರಡು ಡಿಸೈನನ್ನು ಹಾಕ್ಕೊಂಡೆ. ನೋಡಿ, ನಾನು ಸಿಂಪಲ್ ಆಗಿರುವಂಥ ಡಿಸೈನನ್ನೇ ಹಾಕ್ಕೊತಾ ಇದ್ದೀನಿ. ತುಂಬ ಏನು ಬೆಸ್ಟ್ ಡಿಸೈನ್ ಅಂತ ಏನಿಲ್ಲ, ಸಿಂಪಲ್ಲಾಗಿ ನಾರ್ಮಲ್ ಡಿಸೈನ್ ಇದು ಎಲ್ಲರೂ ಹಾಕುವಂಥದ್ದು. ಸೊ ಅದೇ ಡಿಸೈನ್ನ ಬಳ್ಕೊ ಬಳಸ್ಕೊಂಡು ನಾನು ಪಾಟನ್ನು ಏನು ಮಾಡಿದೆ ಅಂತಂದರೆ ರೆಡಿ ಮಾಡಿದೆ. ಇದಕ್ಕೆ ನಿಮ್ಮ ಮನೇಲಿರುವಂಥ ವೇಸ್ಟ್ ಕ್ಯಾಂಡಲ್ ಏನಿರುತ್ತೆ ಆ ಕ್ಯಾಂಡಲನ್ನು ಯೂಸ್ ಮಾಡಿಕೊಂಡು ನೀವು ಈ ಫ್ಲವರನ್ನು ಮಾಡ್ಕೊಬೋದು. ತುಂಬ ಚೆನ್ನಾಗಿರುತ್ತೆ ಫ್ಲವರು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಫಸ್ಟ್ ಟೈಮ್ ನೋಡಿದಾಗಲೇ ಎಸ್ ಇದನ್ನು ಟ್ರೈ ಮಾಡಲೇಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ನಾನು ಇದನ್ನು ಟ್ರೈ ಮಾಡಿದೆ. ಆ್ಯಂಡ್ ನೀವು ಕೂಡ ಟ್ರೈ ಮಾಡಿ ಹೇಗೆ ಅನಿಸ್ತು ಅಂತ ಪ್ಲೀಸ್ ನನಗೆ ಕಮೆಂಟ್ ಮುಖಾಂತರ ತಿಳಿಸೋದನ್ನು ಮಾತ್ರ ಮರಿಬೇಡಿ. ನೋಡಿ, ಇವಾಗ ಫೈನಲ್ಲಾಗಿ ನಮ್ಮ ಪಾಟ್ ರೆಡಿ ಆಗ್ತಾ ಉಂಟು. ನೋಡಿ, ಪಾಟ್ ರೆಡಿಯಾಗಿದೆ. ಇವಾಗ ಡಿಸೈನ್ ಸಿಂಪಲ್ ಡಿಸೈನ್ ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಎಸ್, ನಿಮ್ಮ ಕಣ್ಣಿಗೆ ಹೇಗೆ ಕಾಣಿಸ್ತಾ ಇದೆ ಅಂತ ಕಮೆಂಟ್ ಮಾಡಿ. ನನಗಂತೂ ಸಖತ್ತಾಗಿ ಕಾಣಿಸ್ತಾ ಇದೆ, ಯಾಕಂದರೆ ಸಿಂಪಲ್ಲಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಓಕೆ, ಇವಾಗ ಪಾಟ್ ರೆಡಿ ಆಯಿತು. ನೆಕ್ಸ್ಟ್ ಏನು ಮಾಡೋದು ಅಂತ ಹೇಳ್ಕೊಡ್ತೀನಿ ಬನ್ನಿ. ನೆಕ್ಸ್ಟ್ ನಾನು ಇದಕ್ಕೆ ಬಳಸ್ಕೊಂಡಿದ್ದು ಒಂದು ಚಿಕ್ಕ ಏನಂತೀವಿ ನಾವು ಇದಕ್ಕೆ ಬೇಕಪ್ಪ ಕಟ್ಟಿಗೆ ತುಂಡು ಅಂತಲೇ ಹೇಳ್ಬೋದು. ಕಟ್ಟಿಗೆ ತುಂಡು ಅದೇ ಏನಂತೆ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಹೀಗೆ ಡಿಸೈನ್ ಹೊಡೆದಿರುತ್ತಲ್ವ, ಸೊ ಆ ರೀತಿ ಇರುವಂಥ ಒಂದು ಕಟ್ಟಿಗೆ ತುಂಡನ್ನು ನಾನು ತೊಗೊಂಡು ಬಂದೆ. ಸೊ ಇದಕ್ಕೆ ನಾನು ಒಂದು ಸ್ವಲ್ಪ ಪೇಂಟ್ ಮಾಡ್ತಾಯಿದ್ದೀನಿ. ಪೇಂಟ್ ಅಂದರೆ ಇರೋದ್ರಲ್ಲಿ ಹೇಳಿದ್ನಲ್ವ ನಿಮಗೆ, ಅದಕ್ಕೆ ಅಂತ ಸಪ್ರೇಟ್ ಕಲರ್ ಅಂತಂದಿಲ್ಲ, ಮನೇಲಿರೋದ್ರಲ್ಲೇ ಒಂದು ಕಲರ್ ಅದಕ್ಕೂ ಹಾಕ್ಕೊಂಡೆ. ಇರಲಿ ಕಲರು ಅದು ಎಷ್ಟೊಂದೇನು ಕಾಣಿಸಲ್ಲ, ಬಟ್ ಕಲರ್ ಇತ್ತು ಅಂತಂದರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಅದಕ್ಕೂ ಒಂದು ಕಲರ್ನ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಕಲರ್ನ ಫುಲ್ ಮೇಲಿಂದ ಕೆಳಗಿನವರೆಗೂ ನೀಟಾಗಿ ಹಾಕ್ಕೊಂಡೆ. ಆ ಕಡೆ ಈ ಕಡೆ ಎಲ್ಲ ಕರೆಕ್ಟಾಗಿ ನೋಡಿಕೊಂಡು ನೀಟಾಗಿ ಹಾಕ್ಕೊಂಡೆ.
ನೋಡಿ, ಫುಲ್ಲೆಲ್ಲ ಬಿಡ್ದಂಗೆ ನೀಟಾಗಿ ಪೇಂಟ್ ಮಾಡ್ಕೊಬೇಕು. ಒಂದು ಸ್ವಲ್ಪ ಬಿಟ್ಟು ಬಿಟ್ಟು ಮಾಡಿದ್ರಿ ಅಂತಂದರೆ ಚೆನ್ನಾಗಿ ಕಾಣಿಸಲ್ಲ ಅದು. ಅಲ್ಲಿ ಅಲ್ಲಿ ಒಂದು ಸ್ವಲ್ಪ ಇದು ಅಂತ ಅನಿಸುತ್ತೆ. ಸೊ ಹಾಗಾಗಿ ನೀಟಾಗಿ ಸ್ಲೋಲಿ ತುಂಬ ಚೆನ್ನಾಗಿ ಮಾಡ್ಕೊಳ್ಳಿ, ಓಕೆನಾ? ನೋಡಿ, ನಾನು ಕಟ್ಟಿಗೆನ ನೀಟಾಗಿ ಮಾಡ್ಕೊತಾ ಇದ್ದೀನಿ. ನೋಡಿ, ಫೈನಲ್ ಆಗಿ ಕಟ್ಟಿಗೆ ಫಿನಿಶಿಂಗ್ ಬಂತು. ಕಟ್ಟಿಗೆಗೆಲ್ಲನೂ ಏನು ಮಾಡಿಕೊಂಡು ಪೇಂಟಿಂಗ್ ಎಲ್ಲ ಮಾಡ್ಕೊಂಡಿದ್ದೀನಿ. ಫುಲ್ ಕಟ್ಟಿಗೆ ಎಲ್ಲ ಪೇಂಟಿಂಗ್ ಆಗಿದೆ ಇವಾಗ. ಸೊ ಇದನ್ನು ನಾನು ಪಾಟಿಗೆ ಪಾಟ್ನಲ್ಲಿ ಇಟ್ಕೊಬೇಕು. ಅಂದರೆ ಪಾಟಿಗೆ ಒಂದು ಸ್ವಲ್ಪ ಮಣ್ಣನ್ನು ಹಾಕ್ಕೊತಾ ಇದ್ದೀನಿ. ಅಂದರೆ ಹೊರಳಾಡಬಾರ್ದಲ್ವ ಕಟ್ಟಿಗೆ. ಸೊ ಹಾಗಾಗಿ ಕೆಳಗಡೆ ಒಂದು ಸ್ವಲ್ಪ ಮಣ್ಣನ್ನು ಹಾಕ್ಕೊಂಡು ಆಮೇಲೆ ಈ ಕಟ್ಟಿಗೆನ ಆ ಪಾಟಲ್ಲಿ ಇಡ್ತೀನಿ. ನೋಡಿ, ಫೈನಲ್ಲಾಗಿ ಇವಾಗ ನಮ್ಮ ಪಾಟ್ ರೆಡಿಯಾಗಿದೆ. ಸೊ ಇವಾಗ ನಾವು ಫ್ಲವರ್ನ ರೆಡಿ ಮಾಡ್ಕೊಬೇಕು. ಪಾಟಲ್ಲಿ ನಾನು ಏನು ಹಾಕಿದ್ದೀನಿ ಅಂತಂದರೆ, ಕೆಳಗಡೆ ನಾನು ಒಂದು ಸ್ವಲ್ಪ ಉಸುಕಿತ್ತು, ಉಸುಕನ್ನು ಹಾಕ್ಕೊಂಡಿದ್ದೀನಿ. ಅಂದರೆ ನೀಟಾಗಿ ಕಟ್ಟಿಗೆ ಕೂತ್ಕೊಳ್ಳಿ ಅನ್ನೋ ಕಾರಣಕ್ಕೋಸ್ಕರ ನಾನು ಕೆಳಗಡೆ ಉಸುಕನ್ನು ಹಾಕ್ಕೊಂಡಿದ್ದೀನಿ, ಓಕೆನಾ? ಉಸುಕನ್ನು ಹಾಕ್ಕೊಂಡ್ಬಿಟ್ಟು ಈ ಪೇಂಟ್ ಮಾಡಿರುವಂತಹ ಕಟ್ಟಿಗೆನ ಇದಕ್ಕೆ ಮಧ್ಯದಲ್ಲಿ ಸಿಕ್ಕಿಸ್ಕೊಂಡಿದ್ದೀನಿ. ಇವಾಗ ನಾವು ಫ್ಲವರ್ ಮಾಡೋದಕ್ಕೆ ಕ್ಯಾಂಡಲನ್ನು ಬೆಚ್ಚು ಮಾಡೋಕ್ಕೆ ಇಟ್ಟಿದ್ದೆ. ಸೊ ನೋಡಿ, ನಾನಿಲ್ಲಿ ಬಳಸಿರೋದು ಒಂದು ಕ್ಯಾಂಡಲನ್ನು ಬಳಸಿದ್ದೀನಿ, ದಪ್ಪ ಗಾತ್ರದ ಒಂದು ಕ್ಯಾಂಡಲು. ಸೊ ಅದಕ್ಕೆ ಏನು ಮಾಡಿದ್ದೀನಪ್ಪ ಅಂತಂದರೆ, ತಣ್ಣಗಿರೋ ಒಂದು ನೀರು ತೊಗೊಂಡಿದ್ದೀನಿ. ಆ್ಯಂಡ್ ಕ್ಯಾಂಡಲ್ಲು ಅದು ಕರಗಿದಾದಮೇಲೆ ಅದಕ್ಕೆ ಒಂದು ಸ್ವಲ್ಪ ಕಲರ್ನ ಹಾಕ್ಕೊಂಡು ತಣ್ಣೀರಲ್ಲಿ ಕೈನ ಎತ್ಕೊಂಡು, ಆಮೇಲೆ ಕ್ಯಾಂಡಲ್ ಕಾಸಿರುವಂಥ ಇದರಲ್ಲಿ ಕೈನ ಎತ್ಕೊಂಡ್ಬಿಟ್ಟು ಅದನ್ನು ಈ ರೀತಿ ಕಟ್ಟಿಗೆ ಮೇಲೆ ಇಟ್ಟರೆ ಸಾಕು, ಅದು ನಮಗೆ ಫ್ಲವರ್ ಆಗಿ ಕನ್ವರ್ಟ್ ಆಗುತ್ತೆ. ತುಂಬ ಚೆನ್ನಾಗಿ ಫ್ಲವರ್ ಬರುತ್ತೆ. ನೀವು ಇದನ್ನು ನೀಟಾಗಿ ಮಾಡ್ಕೊಳ್ಳಿ. ಫಸ್ಟು ತಣ್ಣೀರಲ್ಲಿ ಕೈ ಎದ್ಬಿಟ್ಟು ಆಮೇಲೆ ಆ ಕ್ಯಾಂಡಲ್ ಏನು ಕರಗಿಸಿರ್ತಲ್ವ ಅದರಲ್ಲಿ ಕೈ ಎದ್ಬಿಟ್ಟು ನಾವು ಮಾಡಬೇಕಾಗತ್ತೆ. ಸೊ ಇದು ಆರುತ್ತೆ. ಸೊ ಪದೇ ಪದೇ ನೀವು ಇದನ್ನು ಕಾಯಿಸ್ಕೊಬೇಕಾಗತ್ತೆ. ಸೊ ಹಾಗಾಗಿ ನೀವು ಗ್ಯಾಸ್ ಹತ್ರನೇ ಇರಬೇಕಾಗತ್ತೆ. ಸೊ ನೋಡಿ, ಅದು ಪದೇ ಪದೇ ಆರೋದ್ರಿಂದ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಗ್ಯಾಸ್ ಹತ್ರ ಹೋಗಿದ್ದೆ. ಸೊ ಹಂಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಮನೇಲಿ ಒಂದು ಸ್ವಲ್ಪ ಎಲ್ಲರೂ ಬ್ಯುಸಿ ಇದ್ದರು. ಸೊ ಹಂಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಹಂಗಾಗಿ ನಾನು ಫುಲ್ ಎಲ್ಲ ಫ್ಲವರ್ನ ರೆಡಿ ಮಾಡ್ಕೊಂಬಿಟ್ಟು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ನಾನು ಫ್ಲವರ್ನ ರೆಡಿ ಮಾಡಿಕೊಂಡೆ. ಸೊ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಪ್ಲೀಸ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸೋದನ್ನು ಮಾತ್ರ ಮರಿಬೇಡಿ. ನೀವು ಕೂಡ ಟ್ರೈ ಮಾಡಿ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಇದ್ದೀನಿ. ನಮ್ಮಂಥ ಸಣ್ಣ ಯೂಟ್ಯೂಬರ್ಸ್ಗಳಿಗೆ ನಿಮ್ಮಂಥವರ ಸಪೋರ್ಟ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾವು ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸ್ಗಳನ್ನು ಮಾಡೋದಕ್ಕೆ ನಿಮ್ಮ ಕಮೆಂಟ್ಸ್ಗಳು ಪ್ರೇರಣೆಯಾಗಬೇಕೇ ವಿನಃ ಏನಾಗಬಾರ್ದು, ಅದಕ್ಕೆ ಧಕ್ಕೆ ಆಗಬಾರ್ದು. ಸೊ ಹಾಗಾಗಿ ಒಳ್ಳೊಳ್ಳೆ ಕಮೆಂಟ್ಸ್ಗಳನ್ನು ಹಾಕಿ ಇನ್ನೂ ಹೆಚ್ಚಿನ ಪ್ರೋತ್ಸಾಹವನ್ನು ನೀಡಿ ಅಂತ ಹೇಳ್ತಾ ಇದ್ದೀನಿ. And thanks for Harshapriya YouTube channel.